ನಮಸ್ಕಾರ ಸ್ನೇಹಿತರೆ, ICC T20 ವಿಶ್ವಕಪ್ 2026ರ ವೇಳಾಪಟ್ಟಿ ಬಿಡುಗಡೆ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯ ಯಾವಾಗ? ಇಲ್ಲಿದೆ ನೋಡಿ ಸಂಪೂರ್ಣವಾದ ಮಾಹಿತಿ. ಇನ್ನು ನಿನ್ನೆಯ ದಿವಸ ಐಸಿಸಿಯ T20 2026ರ ವೇಳಾಪಟ್ಟಿ ಕೂಡ ಇಲ್ಲಿ ಪ್ರಕಟ ಆಯಿತು. ಪ್ರಕಟವಾದ ವೇಳಾಪಟ್ಟಿ ಯಾವ ಥರ ಇದೆ, ಇನ್ನು ಭಾರತ ಮತ್ತು ಪಾಕ್ ಯಾವಾಗ ಪಂದ್ಯ ಆಡುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಕಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಈ ಬಾರಿಯ T20 ವಿಶ್ವಕಪ್ ಫೆಬ್ರವರಿ 7ರಿಂದ ಆರಂಭವಾಗಿ ಮಾರ್ಚ್ 8ಕ್ಕೆ ಫೈನಲ್ ಪಂದ್ಯ ನಡೆಯಲಿದೆ. ಇದರಲ್ಲಿ ನಾಲ್ಕು ಗ್ರೂಪ್ಗಳಾಗಿ ಈ ಬಾರಿ 20 ತಂಡಗಳು ಇಲ್ಲಿ ಸ್ಪರ್ಧೆ ನಡೆಸಿದರೆ, A, Group B, Group C, Group ಡಿಗಳಾಗಿ ವಿಂಗಡಣೆ ಮಾಡಲಾಗಿದ್ದು, ಗ್ರೂಪ್ ಎನಲ್ಲಿ ಇಂಡಿಯಾ, ಪಾಕಿಸ್ತಾನ್, USA, Netherland, Namibia ಇದ್ರೆ, ಗ್ರೂಪ್ ಬಿನಲ್ಲಿ ಆಸ್ಟ್ರೇಲಿಯಾ, ಶ್ರೀಲಂಕಾ, ಐರ್ಲೆಂಡ್, ಜಿಂಬಾಬ್ವೆ, ಒಮನ್ ತಂಡ ಇದ್ರೆ, ಗ್ರೂಪ್ ಸಿನಲ್ಲಿ ಇಂಗ್ಲೆಂಡ್, ವೆಸ್ಟ್ ಇಂಡೀಸ್, ಬಾಂಗ್ಲಾದೇಶ್, ನೇಪಾಳ್, ಇಟಲಿ ಇದ್ರೆ, ಗ್ರೂಪ್ ಡಿನಲ್ಲಿ New Zealand, south Africa, Afghanistan, Canada, UAE ತಂಡಗಳು ಇರ್ತಾ ಇದೆ. ಇನ್ನು ನಮ್ಮ ಭಾರತ ತಂಡದ ವೇಳಾಪಟ್ಟಿ ಕಡೆ ನಾವು ನೋಡ್ತಾ ಹೋಯಿತು ಅಂದ್ರೆ, ನಮ್ಮ ಭಾರತ ತಂಡ ತನ್ನ ಮೊದಲ ಪಂದ್ಯವನ್ನು ಇಲ್ಲಿ ಫೆಬ್ರವರಿ 7ರಂದು USA ವಿರುದ್ಧ ಮುಂಬೈ ಗ್ರೌಂಡ್ನಲ್ಲಿ ಆಡಿದರೆ, ಫೆಬ್ರವರಿ 12ರಂದು ನಾವು ಇಲ್ಲಿ ನಮೀಬಿಯಾ ವಿರುದ್ಧ ಡೆಲ್ಲಿಯಲ್ಲಿ ಆಡ್ತೀವಿ. ಆದರೆ ಅದೇ ಫೆಬ್ರವರಿ 15ರಂದು ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ ಆರ್ ಪ್ರೇಮದಾಸ ಸ್ಟೇಡಿಯಂ ಕೊಲಂಬೋದಲ್ಲಿ ನಡೆದರೆ, ಫೆಬ್ರವರಿ 18ರಂದು ನಾವಿಲ್ಲಿ ನೆದರ್ಲ್ಯಾಂಡ್ ವಿರುದ್ಧ ಅಹಮದಾಬಾದ್ ಗ್ರೌಂಡ್ನಲ್ಲಿ ಆಡ್ತೀವಿ. ಒಟ್ಟಾರೆಯಾಗಿ ಭಾರತ ತಂಡ ಇಲ್ಲಿ ನಾಲ್ಕು ಪಂದ್ಯಗಳನ್ನು ಆಡಲಿದೆ. ಪ್ರತಿಯೊಂದು ಗ್ರೂಪ್ನಲ್ಲಿ ಐದೈದು ತಂಡಗಳು ಇಲ್ಲಿ ಇದ್ರೆ, ಇದು ಏನಪ್ಪಾ ಅಂದ್ರೆ ಭಾರತ ತಂಡದ ವೇಳಾಪಟ್ಟಿ. ಜೊತೆಗೆ ಸೂಪರ್ 8 ಪಂದ್ಯಗಳು ಫೆಬ್ರವರಿ 21ರಂದು ಆರಂಭವಾಗಲಿದ್ದು, ಸೆಮಿಫೈನಲ್ 1 ಪಂದ್ಯ ಮಾರ್ಚ್ 4ರಂದು ಕೋಲ್ಕತ್ತಾ ಅಥವಾ ಆರ್ ಪ್ರೇಮದಾಸ ಸ್ಟೇಡಿಯಂ ಕೊಲಂಬೋದಲ್ಲಿ ನಡೆದರೆ, ಸೆಮಿಫೈನಲ್ 2 ಪಂದ್ಯ ಮಾರ್ಚ್ 5ರಂದು ಮುಂಬೈನಲ್ಲಿ ನಡೀತಾ ಇದೆ. ಇನ್ನು ಕೊನೆಯದಾಗಿ ಫೈನಲ್ ಪಂದ್ಯ ಮಾರ್ಚ್ 8ರಂದು ಕೊಲಂಬೋ ಅಥವಾ ಅಹಮದಾಬಾದ್ ಗ್ರೌಂಡ್ನಲ್ಲಿ ಇದು ನಡೀತಾ ಇದೆ. ಇದು ಏನಪ್ಪಾ ಅಂದರೆ ಸಂಪೂರ್ಣ ವೇಳಾಪಟ್ಟಿ 2026ರ T20 ವಿಶ್ವಕಪ್ ಆಗಿದೆ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ಈ ಬಾರಿ ಕೂಡ ನಮ್ಮ ಭಾರತ ತಂಡ ICC T20 champion ಪಟ್ಟವನ್ನು ಅಲಂಕರಿಸುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.